ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನೋಡ್ರಿ, ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿ ನಾನು ಲಾಗ್ನ. ಮಧ್ಯಾಹ್ನದಿಂದ ಅಂತಂದ್ರೆ ಯಾಕಂದರೆ ಬೆಳಗ್ಗೆ ರೊಟ್ಟಿ ಬೀಸೋ ಭಾಳ ಇದ್ದವು ರೀ. ಮತ್ತು ಪೂಜೆಗೆ ಇವತ್ತು ಬನ್ನಿ ಗಿಡದ ಪೂಜೆ ರೀ, ಎರಡನೇ ದಿವಸ ಅಲ್ರಿ ನವರಾತ್ರಿದು. ಹಿಂಗಾಗಿ ನೋಡ್ರಿ ಎಷ್ಟು ರೊಟ್ಟಿ ಮಾಡಿ ಹಾಕೀನಿ, ಅಷ್ಟು ಒಣಗ್ಯಾವ ರೊಟ್ಟಿಗೆ. ಇವನ್ನ ಬಿಸಿ ರೊಟ್ಟಿನ ಹೇಳಿದ್ರಿ, ಹಿಂಗಾಗಿ ಇವನ್ನ ಒಣಾಕಿಲ್ಲ ನಾನು, ಬಿಸಿ ರೊಟ್ಟಿ ಕೊಟ್ರಾತ ಅಂಥೇಳಿ. ಈಗ ನೋಡ್ರಿ ಮಧ್ಯಾಹ್ನ ಟೈಮ್ ಅನ್ನಕ್ಕಿಟ್ಟನಿ. ಅನ್ನಕ್ಕಿಟ್ಟು ಎಲ್ಲ ಕೆಲಸ ಮುಗೀತ್ರಿ, ಎಲ್ಲ ಒರ್ಸೋ ಗಿರ್ಸೋ ಮುಗಿಸ್ಕೊಂಡೆ, ನೆಲ ಎಲ್ಲ ಒರ್ಸೋದು, ಮನೆಯೆಲ್ಲ ಕ್ಲೀನ್ ಆತು. ಈಗ ಅನ್ನಕ್ಕೆ ಇಟ್ಕೊಂಡು ಒಂದು ಸ್ವಲ್ಪ ಏನರ ತಿಳಿ ಸಾರು ಮಾಡ್ಬೇಕು ರೀ. ಇಲ್ಲಿ ನೋಡ್ರಿ ಮಧ್ಯಾಹ್ನ ಎಲ್ಲ ಫುಲ್ ಬಿಸಿಲು ಬಿದ್ದುಬಿಟ್ಟೈತಿ. ನೋಡ್ರಿ ಇಲ್ಲಿ ಬಟ್ಟೆ ಎಷ್ಟು ಚೆನ್ನಾಗಿ ಆರ್ಯಾವ ನೋಡ್ರಿಪ್ಪ. ಬಟ್ಟೆ ಅಂತೂ ಹಂಗೆ ಇದು ಆದಂಗೆ ಆಗ್ಯಾವ, ಹಂಗೆ ತಂತಿ ಆದಂಗೆ ಇಸ್ತ್ರಿ ಮಾಡ್ದಂಗೆ ಆಗ್ಯಾವ. ಮೊನ್ನೆ ಅಂತೂ ಬಿಸಿಲು ಇದ್ದಿದ್ದೇ ಇಲ್ಲ ಮೊನ್ನೆ, ಯಾಕಂದ್ರೆ ಬರೀ ಮಳೆ ಒಂಥರ ಮಾಡ, ಯಾವಾಗಾರ ಸ್ವಲ್ಪ ಬಿಸಿಲು ಬರ್ತೈತಪ್ಪ ಅನ್ನಂಗಾಗಿತ್ತು. ಈಗ ನೋಡ್ರಿ ಹಂಗೆ ಚುರು ಚುರು ಅಂತೈತಿ. ನೋಡ್ರಿಲ್ಲೇ ಹೊರಗಿನ ಬಿಸಿಲು ಒಳಗೆ ಹೆಂಗೆ ಬಿದ್ದೈತೆ ನೋಡ್ರಿಲ್ಲೇ, ಹೆಂಗೆಲ್ಲ ಬೆಳಕು ಫುಲ್ ಹೊರಗಿಂದ ಒಳಗೆ ಎಷ್ಟು ಬೆಳಕು ಕಾಣಕತ್ತೈತೆ ನೋಡ್ರಿ. ಇಲ್ಲಿ ನೋಡ್ರಿಲ್ಲೇ ನಾಳೆ ಪೂಜೆಗೆ ಅಂಥೇಳಿ ಹೂ ತರ್ಸೇನಿ ಶಾವಂತಿಗೆ ಹೂವು. ಯಾಕಂತಂದ್ರೆ ಹಿತ್ತಲ್ದಾಗ ಹೂ ಬಿಡ್ತಾವ್ರಿ ಅವು, ಏನಾಕವ ಅಂತಂದ್ರೆ ಮಗ್ಗು ಇರ್ತಾವ್ರಿ. ಇನ್ನು ಪೂಜೆಗೆ ಹೋದಾಗಂತ್ರ ಬೆಳಗ್ಗೆ 4 ಗಂಟೆಗೆ ಪೂಜೆಗೆ ಹೋಗೋದಲ್ರಿ ಬನ್ನಿ ಗಿಡಕ್ಕೆ. ಹಿಂಗಾಗಿ ಅಳ್ಳಿರಂಗೆ ಇಲ್ಲ ಅವು, ಒಂಥರ ಮಗ್ನಂಗೆ ಇರ್ತವೆ, ಒಂಥರ ಏರ್ಸಾಕ ಒಂಥರ ಮನಸ್ಸಿಗೆ ಇದು ಅನಿಸ್ತತಿ. ಹಿಂಗಾಗಿ ಶಾವಂತಿಗೆ ಹೂವನ್ನ ತರಿಸ್ಬಿಟ್ಟಿರ್ತೇನೆ ನೋಡ್ರಿ ಹಿಂಗೆ ನಾನು. ಶಾವಂತಿಗೆ ಹೂವು ಆದ್ರೆ ಕಂಕಣಕ್ಕೆ ಚೆನ್ನಾಗಿ ಆಕ್ಕವು, ದೇವ್ರಿಗೆ ಚೆನ್ನಾಗಿ ಆಕ್ಕವು. ಇಲ್ಲಿ ನೋಡ್ರಿಲ್ಲೇ ಮಧ್ಯಾಹ್ನ ತಿಳಿ ಸಾರು ಮಾಡ್ಕೊಂಡ್ರಾತಂಥೇಳಿ ನಂಗೂ ಒಂಚೂರು ಒಂಥರ ನೆಗಡಿ ಆದಂಗೆ ಆಗಿತ್ತು. ಅದಕ್ಕೆ ಮಧ್ಯಾಹ್ನ ಅಂದ್ರೆ ನಾವು ನಮ್ಮ ಮನೆಯವ್ರು ಅಷ್ಟೇ ಇರ್ತಾವಲ್ಲ ರೀ, ಎರಡು ಅಂದ್ರೆ ಎರಡು ಟೊಮೆಟೊ ಹಣ್ಣು ತೊಗೊಂಡು ಇಲ್ಲಿ ನೋಡ್ರಿಲ್ಲೇ ಕುದಿಯಾಕಿಟ್ಟನಿ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗೈತಿ. ಹಾಗೂ ಟೊಮೆಟೊ ಹಣ್ಣು ಇರ್ತಾವಲ್ಲ ರೀ, ಕುದಿಯಾಕಿಟ್ಟಿದ್ದೆ, ಅವನ್ನ ಸರಿಯಾಗಿ ಅವನ್ನೊಂಥರ ಮ್ಯಾಶ್ ಮಾಡ್ಕೋಬೇಕು ರೀ, ಕಿವುಚ್ಕೊಂಡಂಗೆ ಮಾಡಿ ಅದನ್ನು ಚೆನ್ನಾಗಿ ಇಷ್ಟ ನೋಡಿರಿ ತಿಳಿ ಸಾರು. ಇದು ರೆಸಿಪಿ ನಾನು ನಿಮ್ಗೆ ತೋರಿಸ್ಲಿಲ್ಲ, ಯಾಕಂದ್ರೆ ಸ್ವಲ್ಪ ಮಧ್ಯಾಹ್ನ ಟೈಮ್ ಆಗಿ ಹೋಗಿತ್ತು ರೀ, ಎಲ್ಲ ಕೆಲಸ ಮುಗಿದ್ರಾಗ ಮತ್ತು ಮಧ್ಯಾಹ್ನ ಊಟಕ್ಕೆ ಬರ್ತಾರಂಥೇಳಿ. ನೋಡ್ರಿ ಇಲ್ಲಿ ಕಿವುಚಿ ಅವು ಇದು ಇಟ್ಟ ನೋಡ್ರಿ ಇಲ್ಲಿ. ಇಲ್ಲಿ ನೋಡಿರಿ ಮಧ್ಯಾಹ್ನ ಊಟ ಹಿಂಗಿತ್ತು ನಂದು. ಎಲ್ಲ ಬೆಳಗ್ಗೆ ಹೆಸ್ರು ಕಾಳು ಪಲ್ಯ ಅದನ್ನೆಲ್ಲ ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ಸ್ವಲ್ಪ ಸಂಡ್ಗಿ ಕರ್ದು ತಿಳಿ ಸಾರು ಅನ್ನ ಊಟ ಮಾಡಿದ್ವಿ ನೋಡಿರಿ. ಊಟ ಮುಗಿಸ್ಕೊಳಾರ ಅಲ್ಲಿ ಟೈಮ್ ಆಗೇ ಬಿಡುತ್ತೆ ರೀ, 4 ಗಂಟೆಗೆ ಊಟ ಮುಗೀತು. ಮತ್ತು ನೋಡ್ರಿಲ್ಲ ಅಲ್ಲಿ ಸಂಜೆ 4:30 4:45 ಆತು, ಮಕ್ಳು ಬರೋ ಟೈಮ್ ಆತು. ಹಾಲು ಕಾಯ್ಕಿಟ್ಟನಿ. ಇಲ್ಲಿ ನೋಡ್ರಿ ಒಂದು ಕಡೆ ಚಹಾ ಮಾಡಾಕಿಟ್ಟನಿ. ಅವ್ರು ಬರೋದ್ರಾಗ ಚಹಾ ಅಂಥೇಳಿ ಬರೋ ಟೈಮ್ ಆತು ಅಂಥೇಳಿ ಇಟ್ಟಿದ್ದೆ. ಅಷ್ಟೊತ್ತಿಗೆ ಅವರು ಬಂದ್ರು ನೋಡ್ರಿಲ್ಲೇ. ಒಬ್ಬನ ಮಗ ಕುಡಿಯಂಗಿಲ್ಲ ಅಂತಂದ, ಹಿಂಗಾಗಿ ನಾವು 3 ಜನ ಅಷ್ಟೆ, ನಾನು ನಮ್ಮ ಮನೆಯವರು ಸಣ್ಣ ಮಗ.
ಇಲ್ಲಿ ನೋಡ್ರಿ, ಈಗ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಾನಿ. ಬೆಳಗ್ಗೆ 4 ಗಂಟೆಗೆ ಪೂಜೆಗೆ ಹೋಗೋದು ಸಂಬಂಧ ಬೆಳಗ್ಗೆ ಏನೂ ರೆಡಿ ಮಾಡ್ಕೊಳಕ್ಕಾಗಲ್ಲ ಅಂಥೇಳಿ ಸಂಜೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಈ ರೀತಿ ಇರ್ತೈತೆ ನೋಡಿರಿ ನಾನು ಪೂಜೆಗೆ ಹೋಗೋದು. ಎಲ್ಲ ಅಮ್ಮಗೆ ಉಡಿ ತೊಗೊಂಡಿರ್ತೀನಿ, ಕಂಕಣ, ಹಂಗ್ನೂಲು, ತುಪ್ಪದ ದೀಪ ಎಲ್ಲ ತೊಗೊಂಡಿರ್ಬೇಕು. ಈಗ ಸಾಯಂಕಾಲ ಆತ್ರಿ. ಸಾಯಂಕಾಲ ಟೈಮ್ ಹಂಗಾರ ಮಕ್ಕಳಿಗೆ ಏನಾರ ಒಂದು ಇದು ಮಾಡಿದ್ರಾತಂಥೇಳಿ ತಿಂಡಿಗೆ ತಿನ್ನಾಕ ಅವ್ರಿಗೆ ಸ್ನ್ಯಾಕ್ಸ್ ಥರ ಅಥವಾ ಏನಾರ ಒಂದು ಮಾಡಿದ್ರಾತಂಥೇಳಿ ಒಂದು ನೋಡ್ರಿಲ್ಲೇ ಕೊಬ್ಬರಿದು ಉಂಡೆ ಮಾಡಿದ್ರಾತಂಥೇಳಿ ಅಂಟಿನ ಉಂಡಿನ ಅಂತೀವಿ ಅಥವಾ ಕೊಬ್ಬರಿ ಉಂಡಿನ ಅಂತೀವಿ. ನೋಡ್ರಿ, ಈಗ ಕೊಬ್ಬರಿ ಉಂಡೆ ಕಟ್ಟಿದ್ರಾತಂತೇಳಿ 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಅವನ್ನ ಅಂಟು ಹುರ್ಕೊಳಕತ್ತ ನೋಡ್ರಿ. ನೋಡ್ರಿ, ಇವಕ್ಕೆ ಅಂಟು ಅಂತೀವಿ, ಎಲ್ಲರಿಗೂ ಗೊತ್ತಿರ್ತೈತಿ. ಈ ರೆಸಿಪಿನ ಎಲ್ಲರ ಮನೆಗೂ ಮಾಡೇ ಮಾಡ್ತೀರಿ. ಈಗ ನೋಡ್ರಿ, ಈಗ ಎರಡು ಸ್ಪೂನ್ ತುಪ್ಪ ಹಾಕಿ ಈಗ ಸರಿಯಾಗಿ ಹುರ್ಕೊಳಕತ್ತೀನಿ. ಒಂಥರ ಅಳ್ಳಿದ್ದಂಗೆ ಹೇಳ್ಬೇಕ್ರಿ ಅವು. ಒಂಥರ ಈಗ ಶಾಂಡ್ಗಿ ಕರಿತಾವಲ್ರಿ ನಾವು, ಆ ಥರ ಬರ್ಬೇಕು ಅದು. ಯಾಕಂದ್ರೆ ಬಾಯಾಗ ಅವು ಉಂಡೆ ತಿನ್ನಾಕತ್ತಾಗ ಒಂಥರ ಬಾಯಾಗ ಸಿಗ್ತಾಯಿತ್ತಂದ್ರೆ ಚೆನ್ನಾಗಿ ಟೇಸ್ಟ್ ಬರ್ತಾವು, ತಿನ್ನಾಕ ಒಂಥರ ಇಂಟ್ರೆಸ್ಟ್ ಬರ್ತೈತೆ ನೋಡ್ರಿ. ನೋಡ್ರಿ, ಆಗಲೇ ಹಾಕ್ತಾ ಹೆಂಗಿದ್ವು ಈಗ ಹೆಂಗೆ ಬಂದು ನೋಡ್ರಿ, ಎಷ್ಟು ಚೆನ್ನಾಗಿ ಬಂದವು. ಹಿಂಗೆ ಬರ್ಬೇಕವು. ಈಗ ನೋಡ್ರಿ, ಒಂದು 1/4 ಕೆಜಿ ಅಷ್ಟು ಸಕ್ಕರೆ ತೊಗೊಂಡೆ ನಾನು. ಈಗ ಅದಕ್ಕೆ ಒಂದು 2 ಲೋಟ ಸಣ್ಣ ಚಾ ಕುಡಿಯೋ ಲೋಟ ಇರ್ತೈತಲ್ರಿ, ಅದು 2 ಲೋಟ ನೀರು ಹಾಕೋತೀನಿ. ನೋಡ್ರಿ, ಇಲ್ಲಿ 2 ಲೋಟ ನೀರು ಹಾಕಿದೆ. ಈಗ ಅದು ಆಣ್ ಬರಾಕ ಸ್ವಲ್ಪ ಟೈಮ್ ಹಿಡಿತೈತ್ರಿ. ಹಿಂಗೆ ಸ್ವಲ್ಪ ಕೈ ಆಡಿಸ್ಬೇಕು ಅದನ್ನು. ಕೈ ಆಡಿಸಿದ ನಂತರ ಜೋರು ಉರಿ ಇಟ್ಟು ಅಷ್ಟೊತ್ತಿಗೆ ಒಂದು 5 ನಿಮಿಷ 10 ನಿಮಿಷ ಏನಾರ ಬಂದ್ಬಿಡ್ತದೆ, ತಡನೇ ಇಲ್ಲ. ನೋಡ್ರಲ್ಲೇ ಈ ಥರ ಇದ್ರಾಗ ಒಂದು ಬಟ್ಲದಾಗ ನೀರು ತೊಗೊಂಡು ನೋಡ್ಕೋಬೇಕ್ರಿ ಅದನ್ನ ಆಣ ಹೆಂಗಂತ. ಬೆಲ್ಲದಕ್ಕಿಂತನೇ ಇದು ಸ್ವಲ್ಪ ಭಾಳ ಇದು ರೀಪ, ಇದು ಹಿಡಿಯೋದು ಆಣನ ಸ್ವಲ್ಪ ಹೆಚ್ಚು ಕಮ್ಮಿ ಆಗಂಗಿಲ್ಲ ಇದು. ಇಲ್ಲಿ ನೋಡ್ರಿ, ಕಾಣಿಸ್ತತೆ ಇಲ್ಲ ನಿಮ್ಗೆ ಬೆಳಕಿನಾಗ, ಈ ಕೈಯಾಗಾರ ತೋರ್ಸು ನೋಡ್ರಿಲ್ಲೇ. ಈ ಥರ ನೋಡ್ರಿಲ್ಲೇ ಒಂದು ಎಳೆ ಬರ್ಬೇಕದು. ನೋಡ್ರಿ, ನಾನು ತೋರಿಸಿದೆ, ಒಂದು ಎಳೆ ಪಾಕ್ ಬರ್ಬೇಕು. ಈಗ ನೋಡ್ರಿ, ಈಗ ಬಂದತಿ. ಈಗ ಕೊಬ್ಬರಿ ಹಾಕಕತ್ತಾನ ಫಸ್ಟ್. ಅದನ್ನೂ ಒಂದು 1/4 ಕೆಜಿ ಅಷ್ಟು ಕೊಬ್ಬರಿ ತೊಗೊಂಡಿದ್ರಿ ನಾನು. 1/4 ಕೆಜಿ ಸಕ್ಕರೆಗೆ 1/4 ಕೆಜಿ ಕೊಬ್ಬರಿ. ಈಗ ನೋಡ್ರಿ, ಒಂದು 100 ಗ್ರಾಮ್ನಷ್ಟು ಉತ್ತತ್ತಿನ ಅವನ್ನ ಮಿಕ್ಸಿಗೆ ಹಾಕ್ಕೊಂಡಿದ್ದೆ ನಾನು. ಬೀಜ ಎಲ್ಲ ತೆಗೆದು ಈ ಥರ ಸ್ವಲ್ಪ ಚೆನ್ನಾಗಿ ಗ್ರೈಂಡರ್ ಆದ್ರೆ ಇದಾಕತಿ. ಇಲ್ಲಿ ನೋಡ್ರಿ, ಅಳ್ಳು ಹಾಕ್ಯಣಾಕತ್ತಾನೆ ಅಂಟು. ಅಂಟು ಹಾಕ್ಯಂಡು ಈಗ ನೋಡ್ರಿ, ಸ್ವಲ್ಪ ಏಲಕ್ಕಿ ಶುಂಠಿ ಪುಡಿ ಹಾಕ್ಯಂಡೆ, ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಅಷ್ಟೆ, ರುಚಿಗೆ ತಕ್ಕಷ್ಟು. ನೋಡ್ರಿ, ಎಲ್ಲ ನೋಟು ಕಲಸ್ಕೊಳತಾನೆ.
ಉಂಡೆ ಅಂತೂ ಭಾರಿ ಅಂದ್ರೆ ಭಾರಿ ಚೆನ್ನಾಗಿ ಬರ್ತಾವೆ ನೋಡ್ರಿ ಇವು. ಮಕ್ಕಳಿಗೆ ಸ್ವಲ್ಪ ಸ್ಕೂಲ್ ಬಿಟ್ಟು ಬಂದಿಂದಾಗಲಿ ಲಂಚ್ ಬಾಕ್ಸ್ಗೆ ಅವ್ರಿಗೆ ಇಡೋಕ್ಕಾಗಲಿ ಭಾಳ ಅಂದ್ರೆ ಭಾಳ ಚಲೋ ಆಕ್ಕವು. ಹೀಗಾಗಿ ಅವ್ರ ಸಂಬಂಧನ ನಾವು ಏನಾರ ಒಂದು ಮಾಡ್ತಾನೆ ಇರ್ತಾರೆ ನೋಡ್ರಿ. ನೋಡ್ರಿ, ಸ್ವಲ್ಪ ಬಿಸಿ ಭಾಳ ಐತ್ರಿ, ಸ್ವಲ್ಪ ನೋಡ್ಕೊಂಡು ಕಟ್ಗೆಬೇಕಾಕತಿ ನೋಡ್ರಿ. ಉಂಡೆ ಅಂದ್ರೆ ಭಾಳ ಅಂದ್ರೆ ಭಾಳ ಸೂಪರಾಗಿ ಬಂದವು.